ಏನು ಕಾಂಗ್ರೆಸ್ ಗೌರ್ಮೆಂಟು ಮಾಡ್ಕೊಂಡು ಏನು ಮಾಡೋದಿಲ್ಲಿ?
ಈ ಕಡೆ ನಿಂತ್ಕೊಳ್ಳಿ.
ಎಲ್ಲ ರೇಟೆಲ್ಲ ಆಕಾಶಕ್ಕೆ ಹೋಗಿದೆ.
ಹೌದು.
ಆ ರೇಟೆಲ್ಲ ಆಕಾಶಕ್ಕೆ ಹೋಗಿದೆ. ಹಾಂ, ಏನು ಮಾಡೋದ?
ನೀವು ಹೇಳ್ದಂಗೆ ಕರೆಕ್ಟೇ. ರೇಟ್ಗಳ ಮೇಲ್ಗಡೆಲ್ಲ ಏನು ಗಮನನೇ ಮಾಡಲ್ಲ. ಬಟ್ ಗ್ಯಾರಂಟಿ ಸರ್ಕಾರ ಈ ಥರ ಎಲ್ಲ ಮಾಡ್ತಾರಲ್ಲ, ಅದ್ಯಾಕೆ?
ಗ್ಯಾರಂಟಿ ಏನು ಮಾಡ್ತಾರೆ ನೋಡಿ. ಇವಾಗ ಕಾಂಗ್ರೆಸ್ ಇದೆ, ಇವಾಗ ಕಾಂಗ್ರೆಸ್ ಇದ್ದು ಗ್ಯಾರಂಟಿ ಕೊಡ್ತಾ ಇದೆ.
ಹೌದು. ಸರಿ.
ಇದೇ ರೇಟ್ಗಳೆಲ್ಲ ಏರ್ಸ್ಕೊ ಕೂತಿದ್ದಾರೆ. ಡೀಸೆಲ್ ರೇಟು, ಬಸ್ ರೇಟು ಎಲ್ಲ ಏರ್ಸ್ಕೊ ಕೂತಿದ್ದಾರೆ.
ಹಾಂ ಹಾಂ.
ನೆಕ್ಸ್ಟ್ ಗೌರ್ಮೆಂಟ್ ಬಂದಾಗ ಅವ್ನು ಗ್ಯಾರಂಟಿ ಕೊಡ್ತಾನ? ಅವ್ನು ನಿಲ್ಲಿಸ್ತಾನೆ.
ಗ್ಯಾರಂಟಿ ಕೊಡಲ್ಲ. ಹಾಂ.
ಅವಾಗ ಏನಾಗುತ್ತೆ, ಮತ್ತೆ ಈ ಗ್ಯಾರಂಟಿ ಎಲ್ಲ ಬಸ್ ರೇಟು, ಡೀಸೆಲ್ ರೇಟ್ ಎಲ್ಲ ಹಂಗೆ ಮುಂದುವರುತ್ತೆ.
ಓಕೆ.
ಗ್ಯಾರಂಟಿ ನಿಲ್ಲಿಸೋದು ಬಸ್ ರೇಟ್ ಯಾರು ಕಮ್ಮಿ ಮಾಡಲ್ಲ, ಪೆಟ್ರೋಲ್ ರೇಟ್ ಯಾರು ಕಮ್ಮಿ ಕೊಡಲ್ಲ.
ಕಮ್ಮಿ ಕೊಡಲ್ಲ.
ಉದಾಹರಣೆಗೆ 200 ಯೂನಿಟ್ ಕಾಂಗ್ರೆಸ್ ಕೊಡ್ತಾ ಇದ್ದಾರೆ.
ಹ್ಞೂ.
ಇನ್ನು ಕರೆಂಟ್ ಅಂದ್ಬಿಟ್ಟು 200 ಯೂನಿಟ್ ಬರ್ತಾ ಇದೆಯಾ?
ಕರೆಂಟ್ ಅಂದ್ಬಿಟ್ಟ ಬರ್ತಾ ಇಲ್ಲ.
ಬರ್ತಾ ಇಲ್ಲ.
ಹೌದು.
BJP ಅವರು 75 ಯೂನಿಟ್ ಮಾಡ್ತಿದ್ರು, ಅದು 75 ಯೂನಿಟ್ ಸಿಗ್ತಾ ಇದೆ ನಮಗೆ.
ಹಾಂ. ಓಕೆ.
ಇನ್ನು ಮಿಕ್ಕದ ದುಡ್ಡು ಕಟ್ತಾ ಇದೀವಿ.
ಸೊ ಅವಾಗ ಈ ಸರ್ಕಾರ
200 ಯೂನಿಟ್ ನಮಗೆ ಸಿಗ್ತಾ ಇಲ್ಲ, ಸಿಗ್ತಾ ಇಲ್ಲ.
ಹಾಂ ಹಾಂ ಹಾಂ.
ಹೆಸರಿಗೆ ಹೇಳ್ತಾ ಇದ್ದಾರೆ 200 ಯೂನಿಟ್ ಕರೆಂಟ್ ಫ್ರೀ ಅಂತ, ಆದರೆ ಯಾರಿಗೂ ಸಿಗ್ತಾ ಇಲ್ಲ.
ಓಕೆ.
ನನಗಂತೂ ಸಿಗ್ತಿಲ್ಲ, ಬೇರೆಯವ್ರಿಗೆ ಏನು ಸಿಗ್ತಾ ಇದೆ ನನಗೆ ಗೊತ್ತಿಲ್ಲ.
ಕರೆಂಟ್ ಬಿಲ್ ಬರೋದು ಅದೇನೇ ಬರ್ತಾ ಇದೆ.
ಬರ್ತಾ ಇದೆ 75 ಯೂನಿಟ್ ಫ್ರೀ ಸಿಗುತ್ತೆ, ಇನ್ನು ಮಿಕ್ಕದ ದುಡ್ಡು ಕಟ್ತಾ ಇದ್ವಿ
ಹೌದಾ? ಬರೀ 75 ಬರೋದಾ?
75 ಅಷ್ಟೇ.
ಅವಾಗ ಎಷ್ಟು ನೀವು ಮೊದಲು ಕಟ್ತಾ ಇರೋದು ಎಷ್ಟು ಇತ್ತು, ಇವಾಗ ಎಷ್ಟು ಎಷ್ಟು ಬರ್ತಿದೆ?
ಹೌದು ಸರ್, ಮಾಮೂಲಿ ಮುಂಚಿನಾಗ ಏನು ಕಟ್ತಾ ಇದ್ವು ಅಷ್ಟೇ ಕಟ್ತಾ ಇದ್ವಿ.
ಇವಾಗ ಒಂದು ಸ್ಟಾರ್ಟಿಂಗ್ ಒಂದು 100 ರೂಪಾಯಿಗೆ 100 ರೂಪಾಯಿ ಕಟ್ತಾ ಇದೀಯ ಅಂದರೆ ಇವಾಗ ಎಷ್ಟು 75 ಕಟ್ಟಾಗ್ತಿದೆ.
ಅದರಲ್ಲಿ 75 ಯೂನಿಟ್ ಲೆಸ್ ಆಗ್ತಾ ಇದೆ, 75 ಕಟ್ಟಾಗ್ತಾ ಇದೆ, ಕಟ್ಟಾಗ್ತದೆ.
ಅವಾಗ
ಅದು ಇವ್ರದ್ದು ಕಾಂಗ್ರೆಸ್ ಅವ್ರು ಸಿಗುತ್ತಂತ ನಾನು ಈಗ ಊಹೆ ಮಾಡ್ಕೊಳ್ಳಿ. BJP ಅವರು ಮಾಡಿದ್ರು ಅದು 75 ಯೂನಿಟ್ ನಮಗೆ 75 ಯೂನಿಟ್ BJP ಸಿಗ್ತಾ ಇದೆ.
75 ಯೂನಿಟ್ ಅವ್ರು. ಇವಾಗ BJP ಅವ್ರು ಬಂದರೆ ಅವ್ರು ಮಾಡೋದನ್ನ ಕರೆಕ್ಟಾಗಿ ಮಾಡ್ತಾರ?
ಯಾರಿಗೆ ಗೊತ್ತು, ಇವ್ರ ಥರನೇ ಅವರು ಇದ್ರ ಮೇಲೆ ಡಬಲ್ ಮಾಡ್ಬೋದು,
ಓಕೆ. ಹಾಂ ಹಾಂ ಹಾಂ.
ಅಥವಾ ಈಗ ಕೊಡ್ತಾರೋ ಗ್ಯಾರಂಟಿನೇ ನಿಲ್ಲಿಸ್ಬಿಟ್ಟು ಬರ ಆದಾಯ ಮಡಿಕೋಬೋದು.
ಇವಾಗ ಇವ್ರು ಗ್ಯಾರಂಟಿ ಸರ್ಕಾರ ಮಾಡೋರಲ್ಲ, ಅದ್ರ ಮೇಲ್ಗಡೆ ಬಂದ್ಬಿಟ್ಟು ನೆಕ್ಸ್ಟ್ ಬರೋ ಸರ್ಕಾರದಲ್ಲಿ ಇವರೇನೆ ಮಾಡಿರೋದು, ಸೊ ಇದರಿಂದ ನಾವೇನು ಮಾಡೋಕ್ಕಾಗಲ್ಲ ಅಂತ ಏನ್ಬಿಟ್ರೆ?
ಕಾಂಗ್ರೆಸ್ ಅವ್ರು ಮಾಡ್ರೋ ಗ್ಯಾರಂಟಿನೆಲ್ಲ ಸ್ಟಾಪ್ ಮಾಡ್ತಾರೆ. ಕಾಂಗ್ರೆಸ್ ಅವ್ರು ರೇಟ್ ಜಾಸ್ತಿ ಮಾಡೋದನ್ನೆಲ್ಲ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ.
ಓಕೆ.
BJP ಅವ್ರು ಬಂದರೆ
ಅವ್ರ ಕಡೆ ಬಂದರೂ ಕಡಿಮೆ ಮಾಡೋದೇನೋ ಇಲ್ವಾ?
ಖಂಡಿತ ಅವ್ರು ಏನು ಸಾರ್ವಜನಿಕರಿಗೆ ಏನು ಅನುಕೂಲ ಆಗೋ ಥರ ಮಾಡಲ್ಲ. ಹೇಗೆ ಅಂತ ಹೇಳ್ಕೊಳ್ಳಿ.
ಹೌದು.
ಇವಾಗ ಕಾಂಗ್ರೆಸ್ ಗೌರ್ಮೆಂಟ್ ಏನು ರೇಟು ಮಾಡಿದೆ ಅದೇ ರೇಟ್ನ ಮುಂದೆ ತಳ್ಕೊಂಡು ಹೋಗ್ತಾರೆ. ಗ್ಯಾರಂಟಿನೆಲ್ಲ ನಿಲ್ಲಿಸ್ತಾರೆ, ಗ್ಯಾರಂಟಿಗಳು ನಿಲ್ಲಿಸ್ತಾರೆ.
ಗ್ಯಾರಂಟಿನ ನಿಲ್ಲಿಸ್ತಾರೆ.
ಈ ರೇಟ್ ಮಾಡೋದೆಲ್ಲ ಹಂಗೆ ಕಂಟಿನ್ಯೂ ಆಗುತ್ತೆ, ಹಂಗೆ ಕಂಟಿನ್ಯೂ ಆಗುತ್ತೆ.
ಹಾಂ. ಹೌದಾ? ಅವಾಗ BJP ಅವ್ರು ಬಂದ್ರೆ ಅವ್ರದ್ದು ಏನೇನು ತರ್ತಾರೆ ಅಂತ?
ಯಾವ ಸರ್ಕಾರ ಬಂದ್ರೂ bus rate, gas rate, petrol rate ಇವ್ಯಾವೂ ಕಮ್ಮಿ ಆಗಲ್ಲ.
ಹಾಂ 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 ಹಾಂ.
ಗ್ಯಾರಂಟಿ ಯೋಜನೆಗಳು ನಿಂತು ಹೋಗ್ಬೋದು.
ಓಕೆ.
ಉದಾಹರಣೆಗೆ ಬಸ್ಸು ಫ್ರೀ ಮಾಡಿದ್ದಾರೆ, ಬಸ್ಸಿಗೆ ಟಿಕೆಟ್ ಶುರು ಆಗ್ಬೋದು.
ಶುರು ಆಗ್ಬೋದು.
2,000 ರೂಪಾಯಿ ಕೊಡ್ತಾ ಇದ್ದಾರೆ, 2,000 ರೂಪಾಯಿ ನಿಂತು ಹೋಗ್ಬೋದು.
ಓಕೆ.
ಹಾಗೆ
ಸೊ ಯಾವ ಸರ್ಕಾರನೂ ಗ್ಯಾರಂಟಿ ಇಲ್ಲ.
ಆ ಸರ್ಕಾರ ಬಂದ ಅಭಿವೃದ್ಧಿಗಳು ಏನು ಮಾಡಬೇಕು ಅದು ಮಾಡಿದ್ಮೇಲೆ ಗೊತ್ತಾಗೋದು.
ಓಕೆ.
ಬರೋಕ್ಕೂ ಮುಂಚೆ ಯಾರನ್ನೂ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಆಗಲ್ಲ.
ಈಗ ಎಕ್ಸ್ಪೆಕ್ಟ್ ಅಂತ ಇದ್ದಾಗ, ಸರ್ಕಾರನೇ ಹಿಂಗಿದ್ದಾಗ ನಾವೇನ್ ಎಕ್ಸ್ಪೆಕ್ಟ್ ಮಾಡೋಕ್ಕಾಗುತ್ತೆ? ಏನಕ್ಕೆ ನಾವು ವೋಟಿಂಗ್ ಏನಕ್ಕೆ ಮಾಡೋದು?
ಏನು ಎಕ್ಸ್ಪೆಕ್ಟ್ ಮಾಡ್ತೀರಾ ನೋಡಿ, ನನಗೆ ಬೇಡಪ್ಪ 2,000 ರೂಪಾಯಿ, ನನಗೆ 2,000 ರೂಪಾಯಿ ಬೇಡ.
ಹಾಂ, ಓಕೆ. ಸರಿ.
ನನಗೆ ಡೀಸೆಲ್ ರೇಟ್ ಕಮ್ಮಿ ಮಾಡಲಿ, ಪೆಟ್ರೋಲ್ ರೇಟ್ ಕಮ್ಮಿ ಮಾಡಲಿ, ಕರೆಂಟ್ ರೇಟ್ ಕಮ್ಮಿ ಮಾಡಲಿ,
ಓಕೆ. ಹಾಂ.
ಮೇನ್ ಮೇನ್ ಆಗಿರೋದೇ ಕಡಿಮೆ ಮಾಡಿದ್ರು ಸಾಕು.
ಮಾಡಲಿ ಸಾಕು, ಯೂನಿಟ್ ಕಮ್ಮಿ ಮಾಡಲಿ.
ಹೌದು.
ಈಗ ಯೂನಿಟ್ನ ಜಾಸ್ತಿ ಮಾಡ್ಕೊ ಕೂತಿದ್ದಾರೆ.
ಒಂದು ಕರೆಂಟ್.
ನೆಕ್ಸ್ಟ್ ಸರ್ಕಾರ ಬಂತು ಅಂದ್ರೆ ಯೂನಿಟ್ ಫ್ರೀ ನಿಲ್ಲಿಸ್ತಾರೆ, ದುಡ್ಡು ಕಟ್ಟಬೇಕು. ಅದೇ ಇವು ಏನು ಚಾರ್ಜ್ ಇರುತ್ತೆ ಅದಕ್ಕೆ ದುಡ್ಡು ಕಟ್ಟಬೇಕು.
ಹೌದು. ಇವಾಗ ಈ ಸರ್ಕಾರ ಬಂದ್ಬಿಟ್ಟು ಫಾರ್ ಎಕ್ಸಾಂಪಲ್ ಹೇಳ್ತಾ ಇರೋದು, ನಮ್ದು ಗ್ಯಾರಂಟಿ ಸರ್ಕಾರ ಅಂದ್ಬಿಟ್ಟು ಗ್ಯಾರಂಟಿ ಮೇಲ್ಗಡೆ ಮಾತ್ರ ಅವ್ರದ್ದು ಫೋಕಸ್ ಮಾಡಿರ್ತಾರೆ.
ಎಲ್ಲ ಗ್ಯಾರಂಟಿ ಹೇಳ್ಬಿಟ್ಟೆ ಮಾಡ್ತಾ ಓಟ್ ತಗೊಳ್ಬೇಕು, ಓಟ್ ಹಾಕೋಕೆ.
ನೀವು ನೀವು ಹೇಳಿದ್ರಲ್ಲ, ಈಗ ಕರೆಂಟ್ದ ಬೆಲೆ ಕಡಿಮೆ ಮಾಡಬೇಕು ಅಂದ್ಬಿಟ್ಟು, ಆ ಥರ ಜನರಲ್ಲೇ ಬಂದ್ಬಿಟ್ಟು ನಮಗೆ ಒಂದೊಂದಾಗೆ ಮಾಡಬೇಕು ಅಂದ್ಬಿಟ್ಟು ಒಂದೊಂದಾಗೆ ಮಾಡ್ಕೊ ಬಂದ್ರೆ ಆಗುತ್ತಲ್ಲ?
ಸರ್, ಜನಗಳು ಹೇಗೆ ಗೊತ್ತಾ, ಇವಾಗ ಜನಗಳಿಗೆ ಅವ್ರ ಆಸೆ ಹೇಗಿತ್ತೆ ಆ ಥರ ಕೇಳ್ತಾರೆ.
ಹಾಂ ಸರ್. ಓಕೆ.
ಅವ್ರ ಆಸೆ ಏನಿದೆ ಕೇಳ್ತಾರೆ. ನೆಕ್ಸ್ಟ್ ನಾಳೆ ಪ್ಲಾನ್ ಏನಿದೆ ಅದು ಯಾರೂ ಯೋಚನೆ ಮಾಡೋ ಶಕ್ತಿ ಇಲ್ಲ.
ಸರಿ ಸರ್.
ಇವತ್ತು ಬಸ್ ಫ್ರೀ ಇದೆ, ಬಸ್ ಓಡಾಡ್ತೀವಿ ಅಂತಾರೆ.
ಓಕೆ.
ನಾಳೆ ಬಸ್ ಕೆಟ್ಟೋದ್ರೆ ಏನು ಮಾಡೋದ?
ಏನು ಮಾಡೋದು? ಹೌದು.
ಬಸ್ ಕೆಟ್ಟೋದ್ರೆ ಏನು ಮಾಡೋದ?
ಹಾಂ.
ಬಸ್ ಸಿಗುತ್ತಾ? ಅದು ಯಾವುದೋ ಸಮಾವೇಶ ಅಂತ ಮಾಡ್ತಾರೆ, ಸಮಾವೇಶ ಕಳಿಸ್ಬಿಡ್ತಾರೆ ಬಸ್ಗಳೆಲ್ಲ.
ಹೌದು. ಹಾಂ.
ಇಲ್ಲಿ ಸ್ಕೂಲು ಕಾಲೇಜ್ಗಳೇ ರಜಾ.
ಹೌದು. ಹಾಂ.
ನಾವು ಮೈಸೂರಿಂದ ನರಸೀಪುರದಿಂದ ಇಲ್ಲಿಗೆ ಬಂದಿನಿ ಕೆಲಸಕ್ಕೆ. ಇಲ್ಲಿಂದ ಹೇಗೆ ಹೋಗೋದು, ಹೇಗೆ ಬರೋದು?
ಬೆಲೆ ಏರಿಕೆ ಎಲ್ಲ ಆದ್ರೆ ಅಂತಾರ, ಇಲ್ಲ ಬಸ್ಸೇ ಇಲ್ಲ ಅಂದ್ರೆ?
ಬೆಲೆ ಏರಿಕೆಲ್ಲ ಈ ಗ್ಯಾರಂಟಿ ಯೋಜನೆ ಮಾಡ್ಕೊಂಡು ಬಸ್ಗಳು ತಗೊಂಡು ಹೋಗ್ತಾರೆ.
ಹೌದು ಹೌದು ಹೌದು, ಖಂಡಿತವಾಗ್ಲು.
ಜನಗಳು ಬಸ್ಗಳು ಕೊಡ್ತಾವ್ರೆ ಅಂದ್ಬಿಟ್ಟು ಏನು ಮಾಡ್ತಾರೆ, ಫ್ರೀ ಕೊಡ್ತಾರೆ ಅಂದ್ಬಿಟ್ಟು ಬಸ್ಗಳನ್ನೆಲ್ಲ ಅವ್ರು ಇಷ್ಟು ಬಂದಾಗ ಬಳಸ್ಕೋತಾರೆ. ಜನ ಯಾರು ಕೇಳಲ್ಲ.
ಕೇಳಲ್ಲ.
ಉಳಿದಿದ್ದ ಜನಗಳು ಏನು ಮಾಡೋದು?
ಹಾಂ.
ಮಿಕ್ಕಿದ ಜನಗಳು ಏನು ಮಾಡೋದು?
ಕ್ವಶನ್ ಮಾರ್ಕ್ ಅಲ್ಲೇನೆ ಇರೋದು. ಬೇರೆ ಏನು ಆದಾಯ ಏನು ಹೇಳೋದು, ಓಡಾಟಕ್ಕೆ ಏನು ಇಲ್ಲದೆ ಇರಂಗ್ ಆ ಥರ ಆಗುತ್ತೆ.
ಹೌದಲ್ವಾ? ಆ ಥರ ಮಾಡ್ತಾರೆ. ಈಗ ಎಲ್ಲೋ ದಾವಣಗೆರೆ ಎಲ್ಲೋ ಫಂಕ್ಷನ್ ಮಾಡಿದ್ರು, ಅವಾಗ ಎಲ್ಲ ಬಸ್ಗಳು ಎಲ್ಲ ಡಿಪೋಲ್ 100 100 ಗಾಡಿ 200 ಗಾಡಿ ತೊಗೊಂಡೋದ್ರು.
ಓಕೆ. ಹ್ಞೂ.
ಜನ 200 ಫ್ರೀ ಬಸ್ ಬರ್ತಾಂಬಿಟ್ಟು ಯಾರೂ ಗಲಾಟೆನೂ ಮಾಡಲಿಲ್ಲ, ಏನೂ ಕೇಳಲಿಲ್ಲ.
ಓಕೆ.
ಈ ಥರ ಸಹ ಜನಗಳಿಗೆ ಅನುಕೂಲ ಎಷ್ಟು ಅನಾನುಕೂಲ ಆಗ್ತಿವಾಗ, ಹೌದಲ್ವಾ?
ಹೌದು ಹೌದೌದು, ಖಂಡಿತವಾಗ್ಲು. ಸೊ ನಿಮಗೆ ನಿಮ್ಮ ಪ್ರಕಾರ ಯಾವ ಸರ್ಕಾರ ಬಂದರೂ ಅವರ ಆಡಳಿತ ಏನಿದೆ ಅದು ಮಾತ್ರ ನಡ್ಸ್ಕೊ ಹೋಗ್ತಾರೆ ಅಂತನಾ?
ಯಾವ ಸರ್ಕಾರ ಬಂದ್ರೂ ಇವತ್ತು ಅವ್ರಿಗೆ ಅನುಕೂಲ ಆಗಿ ಯಾವ ರೀತಿ ರೇಟ್ಗಳಿದೆ ಆ ರೇಟ್ಗಳನ್ನ ಕಮ್ಮಿ ಮಾಡಲ್ಲ ಯಾವುದೇ ಸರ್ಕಾರ ಬಂದ್ರೂ.
ಓಕೆ.
ಅದ್ರ ಮೇಲೆ ಮತ್ತೆ ಜಾಸ್ತಿ ಮಾಡ್ಕೋತಾರೆ. ಅವ್ರಿಗೆ ಆಪೋಸ್ ಆಗಿ ಸರ್ಕಾರ ನಡೆಸ್ಕೊಂಡು ಹೋಗ್ತಾರೆ. ಈಗ ಕಾಂಗ್ರೆಸ್ನವ್ರು ಬರ್ತಾವ ಅಂತಂದರೆ BJP ಅವ್ರನ್ನ ಅಪೋಸ್ ಮಾಡಿ ಕಾಂಗ್ರೆಸ್ ಅವರು ಅವ್ರದ್ದೇ ಅನುದಾನಗಳು ಮಾಡ್ಕೊಂಡು ಹೋಗ್ತಾರೆ.
ಓ.
ಕಾಂಗ್ರೆಸ್ ಅವರು ಬಿದ್ದೋದಾಗ BJP ಅವ್ರು ಬರ್ತಾರೆ, ಅವ್ರದ್ದೇ ಅನುದಾನ ಮಾಡ್ತಾರೆ. ಈಗ ಉದಾಹರಣೆಗೆ ಮೈಸೂರಲ್ಲಿ ಮೂಡ ಇದನ್ನು MI ಮಾಡಾಕಿದ್ದಾರೆ, ರಾಮನಗರ ಇದನ್ನು ಬೆಂಗಳೂರು ದಕ್ಷಿಣ ಮಾಡಿದ್ದಾರೆ.
ಸರಿ ಸರಿ. ಓಕೆ.
JDS ಬಂತು ಅಂದ್ರೆ ಅವನಿಗೆ ಬೇಕಾದ ಹಂಗೆ ಮಾಡ್ಕೋತಾನೆ. 4 ಜನ 4 ಜಿಲ್ಲೆಗಳು ಸೇರಿಸ್ಬಿಟ್ಟು ಹೆಂಗೆ ಮಾಡ್ಬೇಕಂತ ಕೇಳ್ತಾರಾ? ಯಾರು ಕೇಳಲ್ಲ.
ಯಾರು ಕೇಳಕ್ಕಿಲ್ಲ.
ಜನಪ್ರತಿನಿಧಿಗಳು ಯಾರನ್ನೂ ಕೇಳಲ್ಲ.
ಯಾರು ಹೌದು.
ಈಗ ನಮ್ಮ ಕ್ಷೇತ್ರದಲ್ಲಿ ಮಿನಿಸ್ಟ್ರ್ ಇದ್ದಾರೆ, ಆ ಮಿನಿಸ್ಟ್ರು ಬಂದು ಕೇಳ್ತಾರಾ ಈ ಥರ ಮಾಡಬೇಕು ಅಂತಿದ್ದಾರೆ ಸರ್ಕಾರದವ್ರು, ನಿಮ್ಮ ಅಭಿಪ್ರಾಯ ಏನೋ ಕ್ಷೇತ್ರದವ್ರು ಅಂತ ಕೇಳ್ತಾರಾ? ಪಬ್ಲಿಕ್ ಮೀಟಿಂಗ್ ಅರೇಂಜ್ ಮಾಡ್ತಾರಾ? ಮಾಡಲ್ಲ.
ಅವಾಗ correct, obviously public meeting arrange ಮಾಡಿದ್ರೇನೆ ಏನ್ ಜನ ಪರಿಹಾರಕ್ಕೆ ಏನೇನಿದೆ.
ಪಬ್ಲಿಕ್ ಮೀಟಿಂಗ್ ಅರೇಂಜ್ ಮಾಡಬೇಕು.
ಹಾಂ ಸರ್.
ಈಗ ಮೈಸೂರು ಜಿಲ್ಲೆ ಸೇರಿಸ್ಬೇಕು ಜನನ.
ಹೌದು.
ನಾವು ಮೈಸೂರು ಮೂಡಾಗೆ ಹೆಸರು ಚೇಂಜ್ ಮಾಡ್ತಾ ಇದ್ದೀವಿ, ಈ ರೀತಿ ಇದೆ ಅಂತ ಕೇಳಿದ್ರು.
ಓಕೆ. ಹೌದು ಸರ್.
ಕೇಳ್ತಾರಾ? ಕೇಳಲ್ಲ.
ಕೇಳಲ್ಲ.
ನಾನು ಅಧಿಕಾರದ ಇದ್ದೇನೆ, ನಾನು ಮಾಡ್ತೇನೆ ಅಂತ ಮಾಡ್ಕೊಂಡು ಕೂತಿದ್ದಾರೆ. ಇನ್ನೊಬ್ಬ ಯಾವನ ಸರ್ಕಾರ ಬರ್ತಾ ಅವ್ನಿಗೆ ಬೇಕಾದ್ರೆ ಅವ್ನು ಮಾಡ್ತಾನೆ.
ಓಕೆ. ಈ ತರ ಮಾಡ್ತಾ ಹೋಗ್ತಾನೆ ಇರ್ತಾರೆ.
ಸಾಮಾನ್ಯ ಜನ ಏನು ಮಾಡೋಕ್ಕಾಗಲ್ಲ ಇವ್ರೆ. ನಾವು ಸಾಮಾನ್ಯ ಜನ, ನಾವು ಕೇಳಕ್ಕೆ ಆಗಲ್ಲ.
ಸಾಮಾನ್ಯವಾಗಿ ನಾವು.
ನಮಗೆ ಕೇಳಿದ್ರು ನಮ್ಮ ಮಾತು ಅವ್ರಿಗೆ ಲೆಕ್ಕ ಇಲ್ಲ.
ಅವಾಗೇನು ಚೇಂಜಸ್ ಮಾಡೋಕ್ಕಾಗಲ್ಲ ನಮ್ಮದೇನಿದೆ ಅದು ನಾವು.
ಲಾಸ್ಟ್ ಟೈಮಲ್ಲಿ ಏನು ಕಾಂಗ್ರೆಸ್ ಗೌರ್ಮೆಂಟ್ ಇದ್ದಾಗ ನಮ್ಮದು ಹಳ್ಳಿ ಮನೆ, ತೊಟ್ಟಿ ಮನೆ, ಅಲ್ಲಿ ಬಂದು ನಾವು ರೈತರು ಹಿಂಗಿದ್ರೆ ಅಂದ್ಬಿಟ್ಟು ನಮ್ಮ ಮನೆ ಶೂಟಿಂಗ್ ಮಾಡಿದ್ರು.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಓಕೆ.
ಅವ್ನು ಯಾವ ಮನೆ ದುಡ್ಡು ಕೊಡ್ತೀನಿ ಅಂತ ಅಂದ ಶೂಟಿಂಗಲ್ಲಿ ಮನೆಗೆ, ಒಂದು ರೂಪಾಯಿನೂ ಕೊಡಲಿಲ್ಲ.
ಓಕೆ.
ಪಬ್ಲಿಸಿಟಿ ಮಾತ್ರ ದೇಶ ಅಂತ ಹರಡುತ್ತೆ ನಮ್ಮ ಮನೆ.
ಹಾಂ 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 ಹಾಂ.
ಏನು ಮಾಡೋದು?
ಅವರು
ಸುಮ್ಮನೆ ಆಶ್ವಾಸನೆ ಕೊಡ್ತಾರೆ, ಮೋಸ ಮಾಡ್ತಾರೆ, ಹೋಗ್ತಾರೆ.
ಅಲ್ಟಿಮೇಟ್ಲಿ ಜನ ಬ್ಲ್ಯಾಂಕ್ ಆಗೇ ಹೋಗ್ತಾರೆ ಈ ಸರ್ಕಾರದಿಂದ.
ಜನ ಕರೆಕ್ಟಾಗಿದ್ದಾರೆ, ಜನಗಳು ಯಾಮರಿಸ್ತಾ ಇದ್ದಾರೆ, ಜನಗಳು ಯಾಮರಿಸ್ತಾ ಇದ್ದಾರೆ.
ಏಮಾರ್ತಾ ಏಮಾರ್ತಾ ಹೋಗ್ತಾ ಇದೀವಿ ಅಂತ ಅನ್ನಿಸ್ತಿದೆ. ಎಷ್ಟು ದಿನ ಅಂತ ಏಮಾರ್ಸಕ್ಕಾಗುತ್ತೆ ಸರ್?
ಕಾರ್ ಓಡ್ಸಕ್ಕೆ ಬರಲ್ಲ, ಅವನಿಗೆ ಕಾರ್ ಕೊಡ್ತಾ ಇದ್ದಾರೆ.
ಹೌದು. ಓಕೆ. <chuckles>
ನಾನು ಡ್ರೈವರು ಟ್ಯಾಕ್ಸಿ ಓಡಿಸ್ತೀನಿ, ಕಾರ್ ಕೊಡ್ತಾ ಇದ್ದಾರೆ.
ಸರಿ.
ಅವ್ನು ಗಾಡಿ ಓಡ್ಸಕ್ಕೆ ಬರಲ್ಲ, ಚಕ್ರ ಬಿಚ್ಚಕ್ಕೆ ಬರಲ್ಲ, ಒಂದು ಸ್ಟೆಪ್ನಿ ಪಂಚರ್ ಸ್ಟೆಪ್ನಿ ಚೇಂಜ್ ಮಾಡೋಕ್ಕೆ ಬರಲ್ಲ.
ಹಾಂ. ಓಕೆ.
ನಾನು 30 ವರ್ಷ ಡ್ರೈವರ್ ಕೆಲಸ ಮಾಡ್ತಾ ಇದ್ದೀನಿ, ನಾನು 30 ಸಲ ಹಾಕಿದ್ದೀನಿ, ಇನ್ನೂ ಅದಕ್ಕೆ ಯಾವ ರೆಸ್ಪಾನ್ಸಿಬಲು ಇಲ್ಲ.
ಹಾಂ.
ಏನು ಹೇಳೋಣ ಕಾಂಗ್ರೆಸ್ ಗೌರ್ಮೆಂಟ್ಗೆ?
<chuckles>
ಅವ್ರು ಯಾರು ಬಕೆಟ್ ಹಿಡಿತಾರೆ, ಚಮಚ ಹಿಡಿತಾರೆ, ಅವ್ರುಗಳಿಗೆ ಕೊಡ್ತಾ ಇದ್ದಾರೆ.
ಆ ಥರ ಹೋಗ್ತಿದೆ ಅದು. ಹೌದು. ಸರಿ ಸರ್, thank you.
ಒಂದು ವೀಲಲ್ಲಿ ಎಷ್ಟು ನಟ್ ಬೋಲ್ಟ್ ಇದೆ ಗೊತ್ತಿಲ್ಲ, ಅಂಥವ್ನಿಗೆಲ್ಲ ಕಾರ್ ಕೊಟ್ಟಿದ್ದಾರೆ.
ಖಂಡಿತವಾಗ್ಲು.
Thank you.